ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಇಲ್ಲ. ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ಇವರು?
ಎಲ್ಲಾ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಹೌದಪ್ಪ, ಹೌದು, ಹೇಳ್ಯಾರ ಹೇಳ್ಯಾರ.
ಅದಕ್ಕ ಹೋದ ಸಂದಿನೊಳಗ ನಮ್ಮ ಸರ್ ಅವರು ಒಂದು ವಿಷಯ ಇಟ್ಟಿದ್ರು.
ಹೌದಪ್ಪ, ಹೌದು, ಇಟ್ಟಿರು.
ಏನ್ ವಿಷಯ ಇಟ್ಟಿದ್ರು ಅಂತ ಕೇಳಿದ್ರ, ಸತ್ಸಂಗ ಶ್ರೇಷ್ಠ,
ಏನ್ ಇಟ್ಟಿರಿ? ಏನು ಭಕ್ತಿ ಶ್ರೇಷ್ಠ,
ಆ ಸದ್ಭಕ್ತಿ ಶ್ರೇಷ್ಠ ಅನ್ನುವಂತ ವಿಷಯ ಇಟ್ಟಿದ್ರು.
ಹೌದು ಹೌದು ಇಟ್ಟಾರಲ್ರಿ.
ಇಟ್ಟು ಕೂಡಲೇ ನೀ ಪುಂಡ್ಲಿಕಣ್ಣ ನೀ ಹಿಡ್ಕೋಬೇಕಾಗಿತ್ತು,
ಆ ಇದಕ್ಕ ಇದ್ರ ಸನೇನೆ ಹೋಗಿಲ್ಲ,
ನೀ ಸನೇನೆ ಹೋಗಿಲ್ಲ ಅಂತೇಳಿ ಅಂದ್ರ ಅವರು.
ಹೌದು ಅಂದಾರಲ್ರಿಪ್ಪ.
ಇರ್ಲಿ, ಯಾಕಂತ ಕೇಳಿದ್ರ ಕೂರ್ಗಿ ಕೊಳ್ಳ ನೀವೇ ಕಟ್ಟಿರಿ, ನೀವೇ ಹಿಡ್ಕೊಂಡು ಬಿಡ್ಲಿಕ್ಕೆ ನಾ ಬಿಟ್ಟಿನಿ.
ಇರ್ಲಿ. ಹೌದು, ಹಾ ನಮ್ಗೇನ ಬರಲ್ಲ, ಏನ್ ಅಂಜಿ ಬಿಟ್ಟಿಲ್ಲ ನಾವು.
ಆ ನನಗ್ ಹಿಡಿದು ಬಿಡ್ಲಿಕ್ಕೆ ಬರಲ್ಲ ತಿಳ್ಕೊಂಡಿದಿ, ಬರ್ತಿತ್ತು.
ಏ ನಾವ್ ಯಾರಿಗೂ ಅಂಜುದು ಇಲ್ಲ.
ಯಾಕಂತ ಕೇಳಿದ್ರ ನೀ ಕೂರ್ಗಿ ಕೊಳ್ಳ ಕಟ್ಟಿದಿ, ನೀ
ಹ್ಮ್ ಹೌದು, ಕೂರಿಗೆ ಕೋಳ ಕಟ್ಟಿರಿ, ಕೂರಿಗೆ ಕೋಳ.
ಕೂರ್ಗಿ ಕೊಳ್ಳ ಕಟ್ಟಿದ ಮಾಸ್ತಾರ, ನೀ ಹಿಡ್ಕೊಂಡು ಬಿಡಲಿ ಅಂತೇಳಿ ನಾನ್ ನೀ ಸರಳಿದ್ದಿದ್ದು ಹಿಡ್ಕೊಂಡು ಬಿಡ್ಲಿ ಅಂತೇಳಿ ಬಿಟ್ಟಿನಿ ನಾನು.
ಹ್ಮ್ ಹೌದು
ನೀ ಸರಳಿದ್ದಿದ್ದು ಹಿಡ್ಕೋತೀನಿ ನೀನು.
ಹೌದು
ಯಾಕಂತ ಕೇಳಿದ್ರೆ ನಿನ್ ಕೆಲಸನೇ ಅದೇ ಅದು.
ಹೌದು. ಮತ್ತ ಸರಳ ಇದ್ದಿದ್ದು ಹಿಡ್ಕೋರಿ, ಹಿಡ್ಕೊಳ್ಳೋದು ಬಿಡ್ತೀನ್ರಿ ಅನ್ನೋದು. ಮತ್ತ ಏನ್ ಹೇಳ್ರಿ?
ಹಿಡ್ಕೊಂಡು ಏನ್ ಹೇಳಿದ್ರು ಗೊತ್ತದನವ್ರು, ಪುಂಡ್ಲಿಕಣ್ಣ ವಿಷಯ ಹೆಂಗ ಬೆಳೆಸ್ಬೇಕಂತ ಕೇಳಿದ್ರ, ನೀನು ಭಕ್ತಿ ಸಂಘ ಸನಿ ಬರಬಾರದು.
ಹಾ ಹೆಂಗ ಬಳಸ್ಬೇಕು? ಹೌದಾ?
ಮಾಸ್ತರ್, ನೀನು ಒಂದು ಮಾತು ಹೇಳ್ತೀನಿ, ವಿಷಯ ಹೆಂಗಿರ್ತದ ಅಂತ ಕೇಳಿದ್ರ, ಒಂದು ಕೂದಲು ಎಳೆಯಷ್ಟೇ ವಿಷಯ ಇರ್ತದ, ಒಂದು ಕೂದಲು ಎಳೆಯಷ್ಟೇ ವಿಷಯ ಇರ್ತದ.
ಏನ ಮಾತ? ಹೆಂಗ್ರಿ? ಹೌದು, ಇರ್ತಾವ. ಹ್ಞೂ
ಆ ಎಳೆ ಜಗ್ಗದಿ ಅಂದ್ರೆ ಎರಡು ಕೂಡ್ತಾವ್, ವಿಷಯ
ಹೌದು, ಎಲ್ಲಿ ಜಾಗದಲ್ಲಿ ಎರಡು ಕೂಡ್ತಾವ.
ಕೂಡ್ತಾವ್.
ಹ್ಞೂ ಯಾರು ಹೇಳಿದ್ರು?
ಹೇಳಿದ್ರ ಅವರು. ಏನ್ ಹೇಳಿದ್ರ ಅಂತ ಕೇಳಿದ್ರ, ಮಾಳಿಂಗರಾಯ ಗುರುವಿನ ಸಂಘ ಮಾಡ್ದ,
ಹ್ಞೂ ಅಬ್ಬಬ್ಬಬ್ಬಬ್ಬಬ್ಬ. ಹ್ಞೂ ಮತ್ತ ಮಾಡ್ದ.
ಸಂಘ ಮಾಡ್ದ ಮಾಡ್ದ ಮಾಳಿಂಗರಾಯನ ಸಂಘದಿಂದ ಹುಟ್ಟ್ಯಾನೋ ಏನೋ ಭಕ್ತಿದಿಂದ ಹುಟ್ಟ್ಯಾನೋ?
ಹ್ಞೂ ಹೆಂಗ್ ಹುಟ್ಟಾನು ಬೇಕಲ್ಲ.
ಬಿಲ್ವಾಡಪುರದ ಅರಸ ತುಕ್ಕಪ್ರಾಯ ಅಮೃತಬಾಯಿ ಮಕ್ಕಳ ಸಲುವಾಗಿ ಭಕ್ತಿ ಮಾಡಿದ್ರು ಅವರು.
ಹೌದು ಹೌದು
ಭಕ್ತಿಗೆ ಮೆಚ್ಚಿ ಭಗವಂತ ಜಪಮಣಿ ಮತ್ತು ಮಾಣಿಕ್ಯ ಮಣಿ ಕೊಟ್ಟ.
ಹ್ಞೂ ಹೌದು, ಕೊಟ್ಟ.
ಯಾವ್ದು ಕೊಟ್ಟ?
ಜಪಮಣಿ ಮುಂದಿನ ನಿಮಗೆ ಒತ್ತಪ್ಪ.
ಜಪಮಣಿ.
ಹ್ಞೂ
ಜಪಮಣಿದಿಂದ ಜಕ್ರಾಯ ಹುಟ್ಟಿ ಬಂದ, ಮಾಣಿಕ್ಯದ ಮಣಿದಿಂದ ಮಾಳಿಂಗರಾಯ ಹುಟ್ಟಿ ಬಂದ. ಮಾಳಿಂಗರಾಯ ಹುಟ್ಟು ಬರ್ಬೇಕಾದ್ರ ಭಕ್ತಿ ಕಾರಣದ ಮೊದಲ ತಳಪ ಏನದ? ಭಕ್ತಿ ಅದ.
ಭಕ್ತಿ ಇದ್ದಲ್ಲೇ ಸಂಘ.
ಹ
ಹಾ
ಏನು ಮಾಳಿಂಗರಾಯ ಭಕ್ತಿದಿಂದ ಹುಟ್ಟದ, ಮುಂದ
ಹೌದು, ಹುಟ್ಟದ.
ಹಾ
ಏನಂತ ಕೇಳಿದ್ರ ಮುಂದ ಸಂಘ ಮಾಡ್ಯಾನವ.
ಹೌದು ಹೌದು.
ಮತ್ತ ಮೊದಲು ಭಕ್ತಿ ಆಗ್ಯದ ಅಂದ ಕೂಡಲೇನೆ ಮತ್ತ ನಿನ್ನ ಸಂಘ ಹೆಂಗ್ ಶ್ರೇಷ್ಠ ಆಗ್ತದತಿ?
ಹೆಂಗ ಕಲತ್ತೀರಿ?
ನಿನ್ನ ಸಂಘ ಶ್ರೇಷ್ಠ ಆಗುದಿಲ್ಲ. ತಳಪ ಏನದ?
ಹೌದು.
ಪಾಯನೇ ಭಕ್ತಿ ಅದ, ಆಮ್ಯಾಲ ಸಂಘದಪ್ಪ.
ಅದ. ಹೌದು.
ಕರೆ ಇಲ್ಲಿ ಒಂದು ಮಾತು ಹೇಳ್ತೀನಿ ನಾನು.
ಯಾನ್ರಿ?
ಏನ ಹೇಳಿದ್ರಿ ನೀವು?
ಹಾ, ಏನ್ ಹೇಳಿದ್ರು?
ಏನ್ ಹೇಳಿದ್ರ ಅಂತ ಕೇಳಿದ್ರ, ವಾಲ್ಯ ಕೋಳಿ ಆ ಯಾರ ಸಂಘ ಮಾಡ್ದಂತ ಕೇಳಿದ್ರ ನಾರದ ಮಹರ್ಷಿಗಳ ಸಂಘ ಮಾಡ್ದ.
ಹಾ ಹೌದು ಹೌದು ಮಾಡ.
ಏ ಪುಣ್ಯಾತ್ಮ, ಮೊದಲವ ಸಂಘದಾಗಿದ್ದ, ಹೆಂಡ್ರ ಮಕ್ಕಳದಾಗಿದ್ದ.
ಹೋ ಇದ್ದ. ಹಾ
ಹೆಂಡ್ರ ಮಕ್ಕಳಿಗೆ ಆ ಸಂಘಕ್ಕೆ ಸಲ್ಲಬೇಕಂತೇಳಿ ಪಾಪ ಮಾಡ್ಲಕತ್ತಿದ್ದವ.
ಹೌದು, ಮಾಡಕತ್ತಿದ್ದ.
ಆ ಪಾಪ ಮಾಡ್ಲಕತ್ತಿದ್ದ.
ಹಾ ಹೌದು.
ಅವಾಗ ನಾರದ ಮಹರ್ಷಿಗಳು ಹೇಳ್ತಾರ, ವಾಲ್ಯ ಕೋಳಿ ಆ ಸಂಘದಿಂದ ನಿನಗ ಪಾಪ ಸುತ್ತಕೊಳಕತ್ತದ, ಕರೆ ನೀವು ಮಾಡಿರ್ತಕ್ಕಂಥ ಪಾಪದೊಳಗ ನಿನ್ನ ಸಂಘದವರು ಪಾಲು ತಗೋತಾರೇನು ಕೇಳ್ಕೊಂಡು ಬಾ ಅಂತ ಹೇಳ್ದ.
ಯಾರಪ್ಪ? ಹಾ ಹೌದು ಹೌದು, ಭಾಳ ತಗೋತಾರಂತ ಕೇಳ್ಕೋದ ಅಂತ ಹೇಳ.
ನಿನ್ನ ಸಂಘದವರು, ನಿನ್ನ ಹೆಂಡತಿ, ನಿನ್ನ ಮಕ್ಕಳು ಇದ್ರಾಗ ಪಾಲು ತಗೋತಾರೆ ಕೇಳ್ಕೊಂಡು ಬಾ ಅಂತ ಹೇಳ್ದ.
ಹಾ ಹೌದು. ಮಕ್ಕಳು ಹೌದು.
ಆಮೇಲೆ ನನಗೆ ಹೊಡ್ಯಕತ್ತಿ ಅಂದ.
ಹಾ
ಯಾಕಾಗಲ್ಲ ಅಂತ ಹೇಳಿ ವಾಲೆ ಕೋಳಿ ಮನಿಗೆ ಬಂದ.
ಹೌದು.
ಮನಿಗೆ ಬಂದು ಹೆಂಡತಿ ಕೇಳ್ತಾನ, ನಾನು ನಿಮ್ಮ ಸಲುವಾಗಿ ನನ್ನ ಮಂದಿಗೆ ಪ್ರಾಣ ತ್ಯಾಗ ಪ್ರಾಣ ಹತ್ಯೆ ಮಾಡ್ಲಕತ್ತೀನಿ, ಆ
ಯಾರಪ್ಪ? ಹೌದು. ದರೋಡೆ ಮಾಡಕತ್ತೀನಿ.
ಪ್ರಾಣ ಹೊಡ್ಲಿಕತ್ತೀನಿ ಪ್ರಾಣ ಹೊಡ್ಲಿಕತ್ತೀನಿ, ಅದರಿಂದ ನನಗ ಪಾಪ ಬರ್ಲಕತ್ತದ, ಪಾಪ ಬರ್ತದ.
ಹಾ ಹೌದು. ಹಾ
ಆ ಪಾಪದೊಳಗ ನೀವು ಸಂಘದವ್ರ ನೀವು ಪಾಲು ತಗೋತೀರಿ ಅಂತ ಕೇಳ್ದ.
ಹೌದು ಹೌದು ಕೇಳ.
ಹೆಂಡತಿ ನಾಯಕ ತಗೋಲೆ ಅಂದ್ರು ಅಕ್ಕಿ, ನಿಮ್ಮ ಸಂಘದವ್ರು ನಾಯಕ ತಗೋಲೆ ಅಂದ್ರು.
ಹೌದು. ಹಾ ನೀ ಮಾಡಿದ್ರೆ ನೀನೇ ಉಣ್ಣು.
ನೀ ಮಾಡಿದ್ರಿ ನೀನೇ ಅವನು ಅಂದ.
ಹಾ ಹೌದು
ಅವಂದ್ರು. ಅವಾಗ ಮಕ್ಕಳಿಗೇನ ಕೇಳ್ದ, ಮಕ್ಕಳನ್ನು ಅದೇ ರೀತಿ ಅಂದ್ರು.
ಹೌದು ಹೌದು.
ಅವಾಗ ಮತ್ತ ನಾರದ ಮಹರ್ಷಿಗಳ ಬಲ್ಯಕ್ ಬಂದತಾನ, ಯಪ್ಪ ಆ ಸಂಘದವರು ಆ ನನ್ನ ಪಾಪ ತಗೊಳ್ಳಕತ್ತಾರ, ನಾ ಏನು ಮಾಡ್ಬೇಕು ನನ್ನ ಪಾಪ ತೊಳ್ಕೋಬೇಕಾದ್ರ ಅಂದ್ಕೊಳ್ಳಿ.
ಏನತ್ರಿ? ಹಾ ಹೌದು. ಹಾ
ಅವಾಗ ನಾರದ ಮಹರ್ಷಿಗಳು ಹೇಳ್ತಾರ, ಏನ್ ಹೇಳ್ತಾರ ಅಂತ ಕೇಳಿದ್ರ, ವಾಲ್ಯ ಕೋಳಿ ಆ ಸಂಘ ಇದು ಸಂಘ ಸಲುವಾಗಿ ನೀವು ಪಾಪ ಮಾಡಿದಿ, ನಿನ್ನ ಪಾಪ ಮೋಕ್ಷ ಎದರಿಂದ ಆಗ್ತದ ಅಂತ ಕೇಳಿದ್ರ, ಭಕ್ತಿಯಿಂದ ರಾಮ ರಾಮ ಅಂತೇಳಿ ನುಡಿ, ಪಾಪ ದೂರ ಆಗ್ತದ ಅಂತ ಹೇಳ್ದ.
ಯಾರು ಹೇಳಿದ್ರು? ಹ್ಮ್ ಹೌದು. ಮಾಡೀನಿ. ಹ್ಮ್ ಹೌದು ಹೌದಪ್ಪ, ಹೌದು ಹೇಳ.
ಏನ್ ಹೇಳ್ದ?
ಭಕ್ತಿಯಿಂದ ರಾಮ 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 ನುಡಿ ಅಂತ ಹೇಳ.
ಭಕ್ತಿಯಿಂದ ರಾಮ ರಾಮ ಅಂತೇಳಿ ನುಡಿ ಅಂದ.
ಹಾ
ವಾಲೆ ಕೋಳಿಗೆ ರಾಮ ರಾಮ ಅನ್ನಕ್ ಬರ್ಲಕ್ಕ ಬರ್ಲಿಲ್ಲ.
ಬರ್ಲಿಲ್ಲ.
ಅವಾಗ ಮಾ ನಾರದ ಮಹರ್ಷಿಗಳು ಹೇಳ್ತಾರ, ರಾಮ ರಾಮ ಅನ್ನಕ್ಕ ಬರ್ಲಿಲ್ಲ ಅಂದ್ರ ಇಲ್ಲಿ ಆರ್ಯಾಣದೊಳಗ ಮರಗಳದಾವ, ಆ ಮರ ಈ ಮರ ಆ ಮರ ಈ ಮರ ಅನ್ಕೋತ ಹೋಗು, ಮುಂದೆ ರಾಮ ರಾಮ ಅಂತೇಳಿ ನಾಮ ಉಚ್ಚಾರ ಆಗ್ತದ, ಅವಾಗ ನಿನ್ನ ಪಾಪ ದೂರ ಆಗ್ತದ ಅಂದ ಕೂಡಲೇನೆ ವಾಲೆ ಕೋಳಿ ಆ ಮರ ಈ ಮರ ಆ ಮರ ಈ ಮರ ಅದಕ್ಕೆ ಹೋಗಿ ರಾಮ ರಾಮ ಅಂತೇಳಿ ನಾಮ ನೋಡದ.
ಯಾರು ಹೇಳಿದ್ರು? ಹ್ಮ್ ಅದು
ಇದು ಯಾವ ಯಾವ್ದ್ರದಿಂದ ನೋಡೋದಕ್ಕಾದ್ರ ಭಕ್ತಿಯಿಂದ ರಾಮ ನಾಮ ನೋಡದ.
ಹೌದು.
ರಾಮ ಹುಟ್ಟಕ್ಕಿಂತ ಮೊದಲು ರಾಮಾಯಣ ಬರದ.
ಬರದ.
ಕರೆ ಸಂಘದಿಂದ ಅವನಿಗೆ ಪಾಪ ಸುತ್ತಕೊಂಡಿತ್ತು.
ಹೌದು.
ಅಲ್ಲಿ ಅವನಿಗೆ ಮೋಕ್ಷ ಆಗಬೇಕಾಗಿತ್ತು, ಅಲ್ಲಿ ಮೋಕ್ಷ ಆಗ್ಲಿಲ್ಲ. ಅದರಿಂದ ಪಾಪ ಸುತ್ತಕೊಂಡದ ಅವನಿಗೆ.
ಹೌದು.
ಪಾಪ ಎದರದಿಂದ ಮೋಕ್ಷ ಆಗದ ಅಂತ ಕೇಳಿದ್ರ ಭಕ್ತಿಯಿಂದ ರಾಮ ನಾಮ ನೋಡ್ದನಂತೇಳಿ ಅವನಿಗೆ ಆ ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಅಂತೇಳಿ ನಾಮ ಬಂತು.
ಭಕ್ತಿ. ಹೌದು.
ಇದು ಎದರದಿಂದ?
ಭಕ್ತಿಯಿಂದ.
ಭಕ್ತಿಯಿಂದ ಪುಣ್ಯಾತ್ಮ.
ಹಾ.
ಇದು ಸಂಘದಿಂದ ಅಲ್ಲ.
ಅಲ್ಲ.
ಸಂಘದಿಂದ ಪಾಪ ಬಂದವ.
ಹೌದು.
ಪಾಪಕ್ಕೆ ಹೋಗಿ ನಿನ್ನ ಸಂಗತಿ ಅಂದ್ರೆ ನೀ ಎಷ್ಟು ಶಾಣೆ ಇದೆಯೋ ಪುಣ್ಯಾತ್ಮ.
ಹಾ ಹಾ.
ನೀನ್ ನನಗೆ ಹುಚ್ಚು ಮಾಡಕತ್ತೀವಿ, ನೀನ ಏನು ಗೋಟ್ಯಾಡ ಹುಡುಗ ಮಾಡಿದೀನಿ, ನೀ ಪುರಾಣಕಾರ ಇದ್ಯಪ್ಪ, ನೀ ಮಾಸ್ತರ್ ಇದೆಯಪ್ಪ.
ಯಾರು ತಿಳಿಯಲ್ಲ ನಮಗೆ ಒಂದು. ಹೌದು. ಹಾ.
ಮಾಸ್ತರ್ ಇದ್ರನು ನೀ ಕಲಾವಿದನ ತೆಳಗೆ.
ಹೌದು.
ಕ ಅಂದ್ರೆ ಕರುಣೆ ಉಳ್ಳ, ಲಾ ಅಂದ್ರೆ ಲಾಭದಾಯಕವಿಲ್ಲ, ವಿ ಅಂದ್ರೆ ವಿನಯ ಭಾವದಿಂದ, ದ ಅಂದ್ರೆ ದಯಾಳ ಗುಣದವ್ರಿಗೆ ಕಲಾವಿದ ಅಂತ ಹೇಳಿ ಕರೀತಾರ.
ಹೌದು, ಕರೀತಾರ.
ಇಂಥ ಗುಣ ಕಲಾವಿದ್ರ ಬರಕಿರ್ತಾರ.
ಹಾ.
ಖರೆ ನೀನು ಮಾಸ್ತರ್ನ ಬಲಕ್ ಯಾವ ಗುಣನೂ ಇರಲ್ಲ.
ಹೌದು.
ಯಾಕಂತ ಕೇಳಿದ್ರೆ ನೀನು ಯಾವ ಗುಣ ಇರಲ್ಲ. ಯಾಕಂತ ಕೇಳಿದ್ರೆ ಒಂದು ಹುಡುಗಿ ಹಾಡ್ಲಕ್ಕಚ್ಚಿಗೆ ನೀ ಮಾತಾಡ್ತಿ ಅಂದ್ರೆ ನಿನ್ನ ಬಲಕ್ ಯಾವ ಗುಣ ಇರ್ತಾವ?
ಹಾ, ಬೇಕಲ್ಲ.
ಇರಂಗಿಲ್ಲ. ನೀ ಹಾಡ್ಬೇಕು, ಹಾಡಿ ಮಾತಾಡ್ಬೇಕು, ವಿಷಯ ಬೆಳೆಸಬೇಕು.
ಹಾ. ಹೌದು. ಹಾ.
ಅವಾಗ ನೀನು ಅವಾಗ ನೀನು ಶಾಣೆ ಆಗ್ತಿ.
ಚಲೋ. ಹೌದು.
ಅಲ್ಲಿ ನೀ ಶಾಣೆ ಆಗ್ಲಕ್ ಬರೋದಿಲ್ಲ.
ಹೌದು.
ಅದಕ್ಕಿರ್ಲಿ.
ಇರ್ಲಿ.
ಹಾ, ಇಲ್ಲೊಂದ್ ಮಾತು ಹೇಳ್ತೀನಿ ನಾನು. ಏನು ಮಾತಂತ ಕೇಳಿದ್ರ, ನಾವು ಹೆಂಗಿರ್ತೇವೋ ಆ ಮುಂದಿನವ್ರನ್ನ ಹಂಗಿರ್ತಾರ, ಆ ಮನಿನೂ ಹಂಗಿರ್ತಾರ.
ಹ್ಮ್. ಹೌದು.
ಆ ಅದು ಹೆಂಗಂತ ಕೇಳಿದ್ರ, ಆ ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಅದೇ ಹೆಂಗ್ರಿ? ಹೌದಪ್ಪ, ಹೌದು, ಒಬ್ಬ ಹುಟ್ಟಿ ಬಂದ.
ಒಬ್ಬ ಹುಟ್ಟಿ ಬಂದ.
ಹ್ಮ್.
ಆ ಮಗ ಹುಟ್ಟದ ಕೂಡಲೇ ತಂದಿದ್ದವ ತೀರ್ಕೊಂಡ.
ಹೌದು.
ತಾಯಿ ಮಗನಿಗೆ ಸಾಲಿ ಕಲಿಸಿ ಮಾಸ್ತರ್ ನೌಕರಿ ಮಾಡಿಸಿದಳು.
ಹೌದು.
ಯಾ ನೌಕರಿ?
ಮಾಸ್ತರ್ ನೌಕರಿ ಮಾಡಿಸಿದ್ರು.
ಮಾಸ್ತರ್ ನೌಕರಿ ಮಾಡಿಸಿದಳು.
ಹಾ.
ಮಗ ಇದ್ದವ ಪ್ರಾಯಕ್ಕೆ ಬಂದಿದ್ದ, ತಾಯಿಗೆ ವಯಸ್ಸಾಗಿದ್ದ. ತಾಯಿ ವಿಚಾರ ಮಾಡ್ತಾಳ, ನನ್ನ ಮಗನಿಗೆ ಒಂದು ಲಗ್ನ ಮಾಡ್ಬೇಕು, ನಂದು ಭಾರ ಇಳ್ದದ, ಖರೆ ನಂದು ವಯಸ್ಸಾಗ್ಯದ, ಒಂದು ಜೋಡ್ ಮಾಡಿ ಬಿಟ್ಟಂದ್ರ ನನ್ನ ಮಾ ನಂದು ಭಾರ ಇಳ್ದಂಗ ಆಗ್ತದ ಅಂತ ಹೇಳಿ ಆ ತಾಯಿ ಇದ್ದಕ್ಕೆ ಮಗನಿಗೆ ಲಗ್ನ ಮಾಡಿದಳು.
ಏನಂತ ಹೇಳಿ? ಹೌದು, ಇರ್ದಂಗ ಆಗ್ತದ. ಹೌದು. ಹ್ಮ್. ಹೌದು. ಮಾಡಿದ್ರು.
ಲಗ್ನ ಮಾಡಿದಳು.
ಹೌದು.
ಸೊಸಿ ನಡ್ಲಿಕ್ ಮನೆಗೆ ಬಂದಳು.
ಬಂದ್ರು.
ಸೊಸಿ
ನಡಿಲಿಕ್ಕೆ ಮನೆಗೆ ಬಂದರಪ್ಪ ಹೊಸಾಗಿ.
ನಡಿಲಿಕ್ ಮನೆಗೆ ಬಂದಳು.
ಹೌದು.
ಸೊಸಿ ಹೊಸ್ತಲ್ದಾಗ ಕಾಲಿಟ್ರು.
ಹಾ.
ಎಲ್ಲಿ?
ಹೊಸ್ತಲ್ಕ.
ಸುರುವಿಗೆ ಬಂದವರು ಆ ಹೊಸ್ತಲ್ದಾಗ ಕಾಲಿಡ್ತಾರ, ಬಲಗಾಲ ಕಾಲಿಡ್ತಾರ.
ಹಾ. ಮಕ್ಕಳು ಹೋಯ್ತಾರ ನಾವು ಮತ್ತೆ ಹೋಗತ್ತೇವಿ.
ಆ ಒಂದು ಕಾಲು ಒಳಗಿಟ್ರು, ಒಂದು ಕಾಲು ಹೊರಗಿತ್ತು.
ಹಾ. ಹೌದು.
ಆ ಹೊರಗಿತ್ತು, ಒಂದು ಕಾಲು ಒಳಗಿತ್ತು. ಸೊಸಿ ಹಿಂಗ ಹಿಂಗ ನೋಡಿದ್ರು.
ಹೌದು, ಹಣಿಕೆ ಹಾಕಿ.
ಮನ್ಯಾಗ ನೋಡಿದ್ರು, ಮನೆ ಚಂದ ಇತ್ತು.
ಹಾ. ಹೌದು.
ಮನೆ ಚಂದ ಇತ್ತು.
ಹಾ.
ಆ ಮನ್ಯಾಗ ಏನಾಗಿತ್ತು ಅಂತ ಕೇಳಿದ್ರ, ಆ ಹೊಸ್ತಲು ಇದ್ರೆ ಆ ಮಾವನ ಪೋಟು ಇತ್ತು.
ಯಾನು?
ಮಾವನ ಪೋಟಕ್ಕ ಒಂದು ಹಾರ ಇತ್ತು.
ಹೌದು, ಭಾವಪೂರ್ಣ ಶ್ರದ್ಧಾಂಜಲಿ ಅಂತೇಳಿ.
ಆ ಆ ಡೇಟ್ ಬರೆದಿದ್ರು, ಮ್ಯಾಗ ಹೋಗ್ಯಾರ ಅಂತ ಹೇಳಿ.
ಹ್ಮ್. ಹೌದು. ಹೌದು.
ಅದೇ ಫೋಟೋ ಕೆಳಗ ಅತ್ತೆ ಕೂತಿದ್ರು,
ತೇಟ್ ತಳ ಕುರ್ಚಿ ಹಾಕೊಂಡು.
ಕುರ್ಚಿ ಹಾಕೊಂಡು.
ಹೌದು.
ಅವಾಗ ಸೊಸಿ ಇದ್ದಕ್ಕೆತ್ತ ನಮ್ಮ ಮಾವನ ಫೋಟೋದ ಮಗಲಾಗ ನಮ್ಮ ಅತ್ತಿ ಫೋಟೋ ಒಂದಿದ್ದಿತ್ತಂದ್ರ ಭಾರಿ ಆಗ್ತಿತ್ತು ಅನ್ನೋದು.
ನಾನು ಹೌದು ನೋಡ್ರಿ, ಎಂತ ಆಸೆ ಸಸಿದು.
ಆ ನಮ್ಮ ಅತ್ತೆ ಬಗ್ಗೆ ಆ ನಮ್ಮ ಮಾವನ ಕೂಡನೆ ಆ ಸ್ವರ್ಗಕ್ಕೆ ಹೋಗಿದ್ರು ಅಂದ್ರ ನಂದು ಭಾರಿ ಜೀವನ ನಡೀತಿತ್ತು ಅಂತ ಹೇಳಿ ಯಾವಾಗ ಮುದುಕಿ ಸಾಯ್ತದ, ಯಾವಾಗ ಅತ್ತಿ ಸಾಯ್ತಾಳ, ಯಾವಾಗ ಈ ಮನ್ಯಾಗ ನಾ ಕೈಕಾಲು ಬಿಚ್ಚಿ ಆಳಿ, ಯಾವಾಗ ನಾ ಮಾರಾಣಿ ಹಂಗ ತಿರುಗಾಳಿ ಅಂತ ಹೇಳಿ ಎರಡು ಕಾಲಿಟ್ಟು ಒಳಗ್ ಬಂದ್ರು.
ಹ್ಮ್ ಹೌದಾ? ಹೌದು. ಹ್ಮ್ ಹೇಳಿ. ಹೌದು.
ಅತ್ತಿಗೆ ವಯಸ್ಸಾಗಿತ್ತು. ಅತ್ತಿದ್ದಕ್ಕಿ ಯವ್ವ ಒಂದ್ ಚರಿಗೆ ನೀರು ತಂದು ಕೊಡು ಅಂದ್ರೆ ನೀರು ಕೊಡ್ತಿದ್ದಿಲ್ಲ.
ಕೊಡ್ತಿದ್ದಲ್ಲ.
ಯವ್ವ ಚಾ ತಂದು ಕೊಡು ಅಂದ್ರೆ ಚಾ ಕೊಡ್ತಿದ್ದಿಲ್ಲ.
ಹಾ ಹೌದು.
ಒಟ್ಟ ಸೊಸಿ ಅತ್ತಿ ಮಾತೆ ಕೇಳ್ತಿದ್ದಿಲ್ಲ.
ಕೇಳ್ತಿದಿಲ್ಲ.
ಅವಾಗ ಅತ್ತಿ ಇದ್ದಕ್ಕೆ ವಿಚಾರ ಮಾಡ್ತಾಳ, ಇನ್ನ ನಮ್ಮ ಸೊಸಿ ಸಾಣದೈತಿ, ಇವತ್ತೆಲ್ಲ ನಾಳೆಗೆ ಶಾಣೆ ಆದಿತ್ತ ಅಂತ ಹೇಳಿ ಒಂದು ತಿಂಗಳು ತಡ್ಕೊಂಡು, ಎರಡು ತಿಂಗಳು ತಡ್ಕೊಂಡು, ಆರು ತಿಂಗಳು ತಡ್ಕೊಂಡು ಕರೆ ಅತ್ತಿಗೆ ಒಂದ್ ಚರಿಗೆ ನೀರು ಕೊಡ್ಲಿಲ್ಲ ಸೊಸಿ.
ಏನಂತ ಹೇಳಿ? ಹೌದು. ಹೌದು. ಹೌದು.
ಒಂದೇ ಚರಿಗೆ ನೀರು ಕೊಡ್ಲಿಲ್ಲ.
ಹಾ ಬತ್ತು.
ಅತ್ತಿಗೆ ಸಿಟ್ಟು ಬತ್ತು. ಸೊಸಿ ಇಲ್ಲಿ ಬಾ, ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಆರು ತಿಂಗಳಾಯ್ತು, ಒಂದು ದಿವಸ ನನಗೆ ಒಂದ್ ಚರಿಗೆ ನೀರು ಕೊಟ್ಟಿಲ್ಲ.
ಹಾ ಬಾ. ಹೌದು. ಹ್ಮ್
ಈ ಮನ್ಯಾಗ ನಡಿಬೇಕನ್ನೋದು ನಿಂದು ಮನಸ್ಸಾಯ್ತು ಇಲ್ಲ?
ಏನು ಇಲ್ಲ. ಹಾ
ಈ ಮನ್ಯಾಗ ನಾ ಹಿರಿಯಕ್ಕಿದೀನಿ, ಅತ್ತೆದಿ ನಾನು, ತಾಯಿ ಸ್ವರೂಪ್ಯದಿ ನಾನು.
ಹೌದು. ಹೊಟ್ಟೆ ನಾನು. ಹೌದು.
ಈ ಮನ್ಯಾಗ ನನ್ನ ಮಾತು ಕೇಳಂಗಿತ್ತಂದ್ರೆ ಈ ಮನ್ಯಾಗಿರು, ಈ ಮನ್ಯಾಗ ನನ್ನ ಮಾತು ಕೇಳಿದಂದ್ರ ಸೀದಾ ನಿನ್ನ ತವ್ರ ಮನೆಗೆ ಹೋಗ್ಬಿಡು, ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದ್ರು.
ಹಾ ಹೌದು. ಹೌದು.
ಯಾರೋ ತಾಯಿ ಬ್ಯಾರೆ ಲಗ್ನ ಮಾಡ್ತೀನಿ ಅಂದ ಕೂಡಲೇ ಸೊಸಿಗೆ ಅಳು ಬರ್ಲಕತ್ತು, ದುಃಖ ಬರ್ಲಕತ್ತು, ತ್ರಾಸ ಆಗ್ಲಕತ್ತು.
ತಾಯಿ. ಹ್ಮ್ ತ್ರಾಸಲ್ಕತ್ತು. ಹೌದು.
ಅಲ್ಲಿ ದಿನ ತವ್ರ ಮನೆಗೆ ಅಳ್ಕೋತ ಬಂದ್ರು.
ಹಾ
ತವ್ರ ಮನ್ಯಾಗ ಅಪ್ಪ ಇದ್ದವ ಡಾಕ್ಟರ್ ಇದ್ದ.
ಹೌದು.
ಏನಿದ್ದ?
ಡಾಕ್ಟ್ರ ಇದ್ದ.
ಡಾಕ್ಟರ್ ಇದ್ದ. ಡಾಕ್ಟರ್ ತೆಕ್ಕಿಗೆ ಬಿದ್ದ ಮಗಳು ಅಳಕತ್ತು.
ಹಾ ಏನಂತ ಹೇಳಿ?
ಅವಾಗ ಅಪ್ಪ ಕೇಳ್ತಾನ, ಯವ್ವಾ ಯಾಕೆ ಅಳಕತ್ತಿದಿ, ಏನಾಗ್ಯದ ಅಂತದ ತ್ರಾಸ ಅಂದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯಪ್ಪ ಆ ಮನ್ಯಾಗ ಒಂದು ಮುದುಕಿ ಅದ, ವಯಸ್ಸಾಗಿರ್ತಕ್ಕಂಥ ಮುದುಕಿ ಅದ.
ಹಾ ಹೌದು. ಏನ್ ಹೇಳ್ತಾಳ್ರಿ? ಹ್ಮ್ ಮುದಿಕಾದ. ಹೌದು.
ಆ ಮುದುಕಿ ಮಾತು ಕೇಳಿದ್ರೆ ಆ ಮನ್ಯಾಗ ಇರ್ಬೇಕತ್ತ. ಆ ಮುದುಕಿ ಮಾತು ಕೇಳಿ ಅಂದ್ರ ನನ್ನ ತವ್ರ ಮನೆಗೆ ಹೋಗತ್ತೇಳಿ ಕಳಿಸ್ಯಾಳ, ನನ್ನ ಗಂಡಗ್ ಬ್ಯಾರೆ ಲಗ್ನ ಮಾಡ್ತೀನಿಲ್ಲಕತ್ತಾಳ.
ಹಾ
ಅಪ್ಪ ಹೆಂಗಿದ್ರು ನೀವು ಡಾಕ್ಟರ್ ಇದ್ದಿದಿ, ನಮ್ಮ ಅತ್ತಿಗೆ ಒಂದು ಸಯ್ಯ ಇಂಜೆಕ್ಷನ್ ಕೊಡು, ಅದೇ ಇಂಜೆಕ್ಷನ್ ಒಯ್ದು ನಮ್ಮ ಅತ್ತಿಗೆ ಮಾಡ್ತೀನಿಲ್ಲಕತ್ತಳು.
ಹ್ಮ್ ಹೌದು. ಹೌದು. ಬಹಳ ಮೂಲ ಎಪ್ಪ ಕೊಡೋಣಕಿ.
ನೀ ಡಾಕ್ಟರ್ ಇದ್ದಿದಿ, ಒಂದು ಸಯ್ಯ ಇಂಜೆಕ್ಷನ್ ಕೊಡಪ್ಪ, ನಮ್ಮ ಅತ್ತಿಗೆ ಒಯ್ದು ಮಾಡ್ತೀನಿ, ನಮ್ಮ ಅತ್ತಿ ಸೈತಾಳ ಅಂದ ಕೂಡಲೇನೆ ಅವಾಗ ತಂದಿದ್ದವ ತಾನ, ಯವ್ವಾ ನಾ ಡಾಕ್ಟರ್ ಇದ್ದಿದ್ದು ನಿನ್ನ ಗಂಡನ ಮನೆಯವ್ರಿಗೆ ಗೊತ್ತದ, ಖರೆ ಒಂದೇ ದಿವಸ ಸಹ್ಯ ಇಂಜೆಕ್ಷನ್ ಕೊಟ್ಟಂದ್ರ ನಾಳೆಗೆ ನನ್ನ ಮೇಲೆ ಬರ್ಬೋದು, ನಿನ್ನ ಮೇಲೆ ಬರ್ಬೋದು, ಜೈಲ್ ಶಿಕ್ಷೆ ಆಗ್ತ ಇಬ್ಬರಿಗೆ.
ಹೌದು. ಹ್ಮ್ ಹೌದು. ಯಾರತ್ತಾನ್ರಿ? ಹ್ಮ್ ಗೊತ್ತದ. ಹೌದು. ಹಾ ಬೇಡ.
ಹಂಗ ಮಾಡೋದು ಬೇಡ. ಹೆಂಗ್ ಮಾಡೋಣ ಅಂತ ಕೇಳಿದ್ರ ಮೂವತ್ತು ಗೋಳಿ ಕೊಡ್ತೀನಿ.
ಹ್ಮ್ ಹೌದು.
ಯಾವ ಗೋಳಿ?
ಮೂವತ್ತು ಗೋಳಿ.
ಮೂವತ್ತು ಗೋಳಿ ಕೊಡ್ತೀನಿ.
ಹಾ
ದಿನ ಒಂದು ಮುದುಕಿ ಮಲ್ಕೋ ಟೈಮ್ನ್ಯಾಗ ಹಾಲಾಗ ಹಾಕಿ ಆ ಗೋಳಿ ಕುಡಿಸು, ಆ ಮುದುಕಿ ಸಣ್ಣಾಗಿ ಸೈಕೋತ್ ಬರ್ತದ ಹೇಳ್ದ.
ಹೌದು. ಮರಿಗೆ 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 ಸಾಯ್ತ ಅಂತ ಹೇಳ.
ಅವಾಗ ಇನ್ನೊಂದು ಮಾತು ಹೇಳ್ತಾನ ತಂದಿ, ಯವ್ವ ಎಷ್ಟು ದಿವಸ ನಿಮ್ಮ ಅತ್ತಿಗೆ ಮಾಡ್ದಂಗ ಮಾಡಂಗಿಲ್ಲ.
ಯಾನು? ಹ್ಞೂ ಇಲ್ಲ.
ಎಲ್ಲಿ ನಿಮ್ಮ ಅತ್ತಿ ಕುಂದಿರ್ತಾಳ ನೋಡು, ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ.
ಎಲ್ಲ ಅಲ್ಲಿ.
ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ದೌಡ್ ಸೈತದ ಅಂತ ಹೇಳ್ದ.
ಹೌದು.
ಯಾಕಪ್ಪ ಯಾಕಾಗಲ್ಲ ಅಪ್ಪ?
ಹಾ ಹೌದಪ್ಪ.
ಎನ್ನ ಮುದುಕಿ ಕಾಲು ಒತ್ತಿ ನಾನು ತಾಯಿ ತರ ಮುದುಕಿಗೆ ನೋಡ್ಕೋತೀನಿ ಅಂತ ಹೇಳಿ ಮೂವತ್ತು ಗೋಳಿ ತಗೊಂಡು ಗಂಡನ ಮನೆಗೆ ಬಂದ್ರು.
ಹೌದು. ಹಾ ಹೌದು, ಬಂದ್ರು.
ಗಂಡನ ಮನೆಗೆ ಬಂದು ಎಲ್ಲಿ ಅತ್ತಿ ಕುಂದಿರ್ತಾಳ ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ, ಎಲ್ಲ ತಾಯಿ ತರ ವ್ಯವಸ್ಥೆ ನಡೀತು.
ಹೌದು.
ಅತ್ತಿ ಮನಸ್ಸ ಫರಕಾಯ್ತು.
ಹೌದು, ಸ್ವಲ್ಪ ಫರಕಾಯ್ತು.
ನನ್ನ ಸೊಸಿ ಶಾಣೆನೇ ಅದ, ನಾನೇ ತಪ್ಪು ತಿಳ್ಕೊಂಡಿದ್ದ.
ಶಾಣೆ ಆಯ್ತು. ಹ್ಮ್ ಹಾ ಅದಾನು.
ಖರೆ ಇರಕ್ ಒಬ್ಬಕಿನ ಸೊಸಿ ಅದಾಳ. ಖರೆ ಆ ಏನ್ ಮಾಡ್ಬೇಕಂತೇಳಿ ತಿಜೋರಿ ಕಡೆಗೆ ಹೋಯ್ತು ಮುದುಕಿ.
ಹಾ ಹೌದು, ಸಣ್ಣ ಹೋಯ್ತು.
ಹೋಯ್ತು.
ಹಾ
ತಿಜೋರಿ ಒಳಗಿರ್ತಕ್ಕಂಥ ರೇಷ್ಮೆ ಸೀರೆ ಎಲ್ಲ ತಗೊಂಡು ಬಂದು ಸೊಸಿ ಕೈಯಾಗ ಕೊಟ್ಟಳು.
ಹೌದು, ಏನಂದ್ರು?
ಕೊಟ್ಟು ಹೇಳ್ತಾಳ, ಸೊಸಿ ನನಗ್ ವಯಸ್ಸಾಗ್ಯದ, ಖರೆ ಈ ರೇಷ್ಮೆ ಸೀರೆ ಉಟ್ಕೊಂಡ್ರೆ ನಾ ಎಲ್ಲಿ ಹೋಲಿ, ನೀ ಸಣ್ಣಕ್ಕೆದಿ, ಹೋಗ್ತಿ ಬರ್ತಿ, ಎಲ್ಲಾರ ಹೋದೆ ಅಂದ್ರ ಇವ್ರು ರೇಷ್ಮೆ ಸೀರೆ ಹೈಕೊಂಡು ಹೋಗತ್ತೇಳಿ ಅತ್ತಿದ್ದಕ್ಕಿ ಸೊಸಿ ಕೈಯ ಕೊಟ್ಟಳು.
ಯಾರತ್ತ? ಹಾ ಆಗ್ಯಾದ. ಹಾ ಹೌದು. ಅದಿ. ಹಾ
ಸೊಸಿ ಮನಸ್ಸ ಸ್ವಲ್ಪ ಫರಕ್ ಆಯ್ತು.
ಹೌದು, ಸ್ವಲ್ಪ ಚೇಂಜ್ ಆಯ್ತು.
ಹತ್ತು ದಿನದಾಗ ಹತ್ತು ದಿವಸದಾಗ ಫರಕ್ ಆಯ್ತು.
ಹಾ ಹೌದು, ಹೋಯ್ತು.
ಮತ್ತ ಹತ್ತು ದಿವಸ ಹೋಯ್ತು. ಹತ್ತು ದಿವಸ ಹೋದ ಕೂಡಲೇ ಮತ್ತೆ ಮುದುಕಿ ತಿಜೋರಿ ಕಡೆಗೆ ಹೋಗಿ ಬೆಳ್ಳಿ ಬಂಗಾರ, ಆ ಬೋರ್ಮಾಳ, ವಜ್ಜಿ ಟಿಕ್ಕೆ, ಗೆಜ್ಜೆ ಟಿಕ್ಕೆ, ನಕ್ಲೇಸ ಎಲ್ಲ ತಗೊಂಡು ಬಂದು ಸೊಸಿ ಕೈಯ ಕೊಡ್ತು.
ಹ್ಮ್ ಹಾ ಹೌದು, ಕೊಡ್ತು.
ಮುದುಕಿ ಕೊಡ್ತು.
ಹಾ ಏನತ್ತ?
ಕೊಟ್ಟು ಹೇಳ್ತದ, ಸೊಸಿ ಮುದ್ದ, ಇವತ್ತು ಇಲ್ಲಿ, ನಾಳೆಗೆ ನಾ ಕುಣ್ಯಾಗ,
ಮುದ ಹೌದು, ಇವತ್ತು ಮನೆಯಾಗ ನಾಳೆಗೆ ಕೊನೆಯಾಗ.
ಇವತ್ತು ಮನ್ಯಾಗ ನಾಳೆಗೆ ಮಣ್ಣಾಗ, ಈ ಬೆಳ್ಳಿ ಬಂಗಾರ ಹಾಕೊಂಡ ಎಲ್ಲಿ ತಿರ್ಗಾಳಿ, ಮುದುಕಿಗೆ ಬೆಳ್ಳಿ ಬಂಗಾರ ಚಂದ ಕಾಣಿಸ್ತಾವ.
ಹಾ ಹೌದು. ಹಾ ಯವ್ವಾ.
ಯವ್ವ ನೀ ಚಲೋ ಅದಿ, ಚಂದ ಅದಿ, ಎಲ್ಲಾರ ಕಾರ್ಯಕ್ರಮ ಇತ್ತಂದ್ರ ಈ ಬೆಳ್ಳಿ ಬಂಗಾರ ಹಾಕೊಂಡು ಹೋಗತ್ತೇಳಿ ಆ ಸೊಸಿ ಕೈಯ ಕೊಟ್ಟ ಕೂಡಲೇ ಸೊಸಿ ಮನಸ್ಸು ಅರ್ಧ ಫರಾಕಾಯ್ತು.
ಹೌದು. ಹಾ ಹೌದು, ಮತ್ತರ್ಧ ಫರಕ್ ಆಯ್ತು.
ಸಣ್ಣ ಮರಗಲ್ ಕತ್ತಳು.
ಹ್ಮ್
ಕರೆ ರೇಷ್ಮೆ ಸೀರೆ ಕೊಟ್ಟಳು, ಬೆಳ್ಳಿ ಕೊಟ್ಟಳು, ಬಂಗಾರ ಕೊಟ್ಟಳು. ಮತ್ತೆ ಎಂತ ಅತ್ತಿಗೆ ನಾ ಕೊಲ್ಲಕತ್ತೀನಿ, ನಾ ಪಾಪಕ್ಕೆ ಗುರಿ ಆಗ್ತಿರ್ಬಹುದು ಅಂತ ಹೇಳಿ ಸಣ್ಣಾಗಿ ಮರಗಲ್ ಕತ್ತಳು ಮರಗಲ್ ಕತ್ತಳು.
ಹೌದು. ಹೌದು. ಹ್ಞೂ
ಮತ್ತು ಒಂಬತ್ತು ದಿವಸ ಆಯ್ತು, ಇಪ್ಪತ್ತೊಂಬತ್ತು ದಿವಸ ಆಯ್ತು.
ಹೌದು,
ಇಪ್ಪತ್ತೊಂಬತ್ತು ದಿವಸ ಆಯ್ತು. ಮುದುಕಿ ಮತ್ತೆ ತಿಜೋರಿ ಕಡೆಗೆ ಹೋಯ್ತು.
ಹೋಯ್ತು.
ಎಲ್ಲ ಆಸ್ತಿ ಎಲ್ಲ ಸೊಸಿ ಹೆಸರಿಗೆ ಮಾಡ್ತು.
ಹೌದು, ಒಟ್ಟು ಕೊಟ್ಟು.
ಹೊಲ ಮನಿ ಎಲ್ಲ ಸೊಸಿ ಹೆಸರಿಗೆ ಮಾಡಿ ಆಸ್ತಿ ಪತ್ರ ತಗೊಂಡು ಬಂದು ಸೊಸಿ ಕೈಯ ಕೊಡ್ತು.
ಹಾ ಯಾರಪ್ಪ?
ಕೊಟ್ಟು ಹೇಳ್ತದ, ಸೊಸಿ ಮುದ್ದ, ಈ ಮನಿ ಸೊಸಿ ಅಟ್ಟೆ ಅಲ್ಲ, ನನ್ನ ಮಗಳಕ್ಕಿಂತ ಹೆಚ್ಚಿನ ಅಕ್ಕೇದಿ.
ಹ್ಞೂ ಅಲ್ಲ. ಹೌದು.
ನನ್ನ ಮಗಳು ಬೇರೆ ಅಲ್ಲ, ನೀ ಬೇರೆ ಅಲ್ಲ.
ಹಾ
ಈ ಆಸ್ತಿಯರ ನನ್ನ ಹೆಸರಿಗೆ ಇಟ್ಕೊಂಡು ಏನು ಮಾಡಲಿ, ಇವತ್ತು ನನ್ನ ಮನೆಗೆ ಬಂದಿರತಕ್ಕಂತ ಸೊಸಿ ರೂಪದೊಳಗಿರ್ತಕ್ಕಂತ ಮಗಳದಿ, ಎಲ್ಲ ಆಸ್ತಿ ನಿನ್ನ ಹೆಸರಿಗೆ ಮಾಡಿನ ಅಂದ ಕೂಡಲೇನೆ ಸೊಸಿ ಕಣ್ಣಾಗಿ ನೀರ ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೌದು. ಹೌದು.
ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹ್ಞೂ
ಆಸ್ತಿ ಪತ್ರ ಸೊಸಿ ಅಲ್ಲೇ ಒಕ್ಕಾಡಿದ್ರು.
ಒಕ್ಕಾಡ್ರು.
ಒಕ್ಕಾಡಿ ಓಡ್ಕೋತ ಓಡ್ಕೋತ ತವ್ರ ಮನೆಗೆ ಬಂದ್ರು.
ಹಾ
ತಂದೆ ಡಾಕ್ಟರ್ ತೆಕ್ಕಿಗೆ ಬಿದ್ದ ಅಳಕತ್ತು.
ಹೌದು.
ಯಪ್ಪ ಯಪ್ಪ, ನಮ್ಮ ಅತ್ತಿ ಸಾಯಿ ಬೇಡದಲ್ಲಕತ್ತಳು.
ಯಪ್ಪ. ಹಾ ಹೌದು.
ಅವಾಗ ತಂದೆ ತಾನ, ಯವ್ವಾ ಇಪ್ಪತ್ತೊಂಬತ್ತು ದಿವಸ ಆಗ್ಯದ, ಒಂದೇ ಗೋಳಿ ನುಂಗುತ್ತಂದ್ರ ಮುದುಕಿ ಸಾಯ್ತದ.
ಏನತ್ತ? ಆಯ್ತದ.
ಯಾಕೆ ಸಾಯ್ಬೇಡಲ್ಲ ಕತ್ತಿದ ಕೇಳ್ದ.
ಹ್ಞೂ.
ಅವಾಗ ಮಗಳು ಹೇಳ್ತಾಳ, ಯಪ್ಪ ಅಕ್ಕಿ ನನಗ ಅತ್ತೆ ಅಷ್ಟೇ ಅಲ್ಲ, ನನ್ನ ತಾಯಿ ಇದ್ದಂಗಪ್ಪ.
ಏನಪ್ಪ? ಹ್ಞೂ. ಹ್ಞೂ.
ಬೆಳ್ಳಿ ಕೊಟ್ಟಾಳ, ಬಂಗಾರ ಕೊಟ್ಟಾಳ, ರೇಷ್ಮೆ ಸೀರೆ ಕೊಟ್ಟಾಳ, ಆಸ್ತಿ ಪತ್ರ ಎಲ್ಲ ನನ್ನ ಹೆಸರಿಗೆ ಮಾಡ್ಯಾಳ, ನಾನೇ ತಪ್ಪು ತಿಳ್ಕೊಂಡಿದ.
ಹ್ಞೂ.
ಅಕ್ಕಿ ನನಗ ಅತ್ತಿ ಅಲ್ಲಪ್ಪ, ತಾಯಿಕಿಂತ ಹೆಚ್ಚಿನ ಖ್ಯಾತಿ ಸಿಕ್ಕಾಳ.
ಹೌದು.
ಅಕ್ಕಿ ಅಲ್ಲಿ ಸತ್ರ ಅಂದ್ರೆ ಇದೇ ಮನ್ಯಾಗ ನಾ ಉರ್ಲ್ ಹಾಕೊಂಡು ಸಾಯ್ತೀನಿ ಲಕ್ಕತ್ತಳ ಮಗಳು.
ಹೌದು.
ಅವಾಗ ತಂದ್ ಹೇಳ್ತಾನ, ಯವ್ವ ಹೆಂಗ್ ಮಾಡ್ಲಿ ಒಂದೇ ಗೋಳಿ ನುಂಗುತ್ತಂದ್ರ ಮುದುಕಿ ಸಾಯ್ತದ, ಹೆಂಗ್ ಮಾಡ್ಲಿ ಅಂದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತೆ ಸಾಯೋದನ್ನ ಕಣ್ಣಾರೆ ನೋಡಲ್ಲ, ಅಕ್ಕಿನಕ್ಕಿಂತ ಮೊದಲು ನಾನೇ ಸಾಯ್ತೀನಿ ತಾ ಹಗ್ಗಲಕತ್ತಳು ಮಗಳು.
ಏನಪ್ಪ? ಹ್ಞೂ. ಹ್ಞೂ. ಏನಂತ ಹೇಳಿ? ಹ್ಞೂ. ಹೌದು ಹೌದು.
ಅವಾಗ ತಂದಿದ್ದ ಹೇಳ್ತಾನ, ಯವ್ವ ನೀನು ಸೈಬೇಡ, ನಿಮ್ಮ ಅತ್ತಿನೂ ಸೈಯಲ್ಲ.
ಏನತ್ರಿ? ಹಾ. ಹೌದು.
ನೀನು ಸೈಬೇಡ, ನಿಮ್ಮ ಅತ್ತಿನೂ ಸೈಯಲ್ಲ.
ಹ್ಞೂ.
ನಿಮ್ಮ ಅತ್ತಿಗೆ ನಾ ಸೈಯ ಗೋಳಿ ಕೊಟ್ಟಿಲ್ಲವ, ಟಾಣಿಕ್ ಗೋಳಿ ಕೊಟ್ಟಿನ ತಂದಿದ್ದಾವ.
ಹೌದು. ಹಿಂಗಾಗ್ತದಪ್ಪ.
ಯಾಕ ಟಾಣಿಕ್ ಗೋಳಿ ಕೊಟ್ಟಿನಂತ ಕೇಳಿದ್ರ, ನಿನಗ ಬುದ್ಧಿ ಬರೋ ಸಲುವಾಗಿ.
ಹಾ. ಹೌದು.
ನೀ ಹೆಂಗಿರ್ತಿ ನೋಡು, ಆ ಮನೆಯವ್ರು ಹಂಗಿರ್ತಾರ.
ಹಂಗ. ಹೌದು.
ಖರೆ ನಾಲಿಗೆ ಒಳ್ಳೇದಿದ್ರ ನಾಡೆಲ್ಲ ಒಳ್ಳೇದಂತ ಹೇಳ್ಯಾರ ಮಗಳ. ಆ ಮನೆಗೆ ನೀ ಸೊಸಿಯಾಗಿ ಹೋಗಬೇಡ, ಮಗಳಾಗಿ ಹೋದಂದ್ರ ಅತ್ತಿದ್ದಕ್ಕೆ ತಾನೇ ತಾಯಿ ಆಗ್ತಾಳ.
ಹೇಳ್ಯಾರಲ್ರಿ. ಹೌದು. ಹ್ಞೂ. ಹೌದು ಹೌದು. ಆಕಳ ತಾನೇ ತಾಯಿ ಆಕಳ.
ಅತ್ತಿ ತಾನೇ ತಾಯಿ ಆಗ್ತಾಳ.
ಹೌದು.
ನೀ ಅತ್ತಿಗೆ ತಾಯಿ ತರ ನೋಡ್ಕೊಂಡೆ ಅಂದ್ರ ಅತ್ತಿದ್ದಕ್ಕೆ ನಿನಗ ಮಗಳ ತರ ನೋಡ್ಕೊತಾಳವ. ನಿನ್ನ ಭಾವ ನಿನ್ನ ನಡತೆ ಮಗಳ ತರ ಇರ್ಬೇಕು, ಕರೆ ಸೊಸಿ ತರ ಇರಬಾರ್ದವ.
ಹಾ.
ಇನ್ ಮ್ಯಾಗರ ಚಂದ ಮಾಡ್ಕೊಂಡು ತಿನ್ನು ಅಂತೇಳಿ ತಂದಿದ್ದ ಮಗಳಿಗೆ ಬುದ್ಧಿ ಮಾತು ಹೇಳಿ ಕಳ್ಸದತ್ತ.
ಹೌದು. ಹೌದಪ್ಪ, ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ನಾವ್ ಹೆಂಗಿರ್ತೀವಿ ಆ ಮನೆಯವ್ರು ಹಂಗಿರ್ತಾರ, ಆ ಮನೆತನ ಹಂಗಿರ್ತಾರ.
ಹೌದು. ಹಂಗ
ಇಲ್ಲಿ ಕೂಡಿರ್ತಕ್ಕಂಥ ನಮ್ಮ ಮೌನ ಬಳಗದವ್ರಿಗೆ ವಿಚಾರ ಮಾಡೋದು ಒಂದು ಮಾತು ಹೇಳೋದೈತಿ.
ಏನ್ರಿ?
ನಿಮ್ ಮನೆಗೆ ಬಂದಿರ್ತಕ್ಕಂತ ಸ್ವಸ್ಥರಿಗೆ ಈಕೆ ಸೊಸಿ ಅಲ್ಲ, ನಮ್ಮ ಮಗಳ ತಿಳ್ ತಿಳಿದು ಯಾರು ಭಾವಿಸಿ ನಡಿತೀವಿ ನೋಡು, ಅವ್ರ ಮನ್ಯಾಗ ಸೈಯತ್ತನ ಜಗಳ ಬರತ್ತೆ ಸಬದ ಕೈ ಅಂತ ಹೇಳೋದು ಹನುಮಾನ್.
ಹೌದು. ಅಲ್ಲ. ಹೌದು.
ಕರೆ ಸೊಸಿ ಅಂತೇಳಿ ಭಾವಿಸಿ ನಡಿಬ್ಯಾಡ್ರಿ.
ಹ್ಞೂ.
ಕರೆ ಹುಟ್ಟಿದ ಮನೆ ಬಿಟ್ಟು ಕೊಟ್ಟಿದ ಮನ್ಯಾಗ ಬಂದು ಸಂಸಾರ ಮಾಡ್ತಾಳ ಈಕೆ ಸೊಸಿ ಅಲ್ಲ, ಸ್ವಂತ ನಮ್ಮ ಮಗಳಕ್ಕಿಂತ ಹೆಚ್ಚಿನ ಕಿತ್ತ ಯಾರು ಭಾವಿಸಿ ನಡಿತೀರಿ ಅವ್ರ ಮನ್ಯಾಗ ಸೈಯತ್ತನ ಜಗಳ ಬರ್ಲ ಅಂತಕ್ಕಂಥದ್ದು ಮಾತು ಹೇಳಿ ಅದಕ್ಕ ಆ ಪದ ಪ್ರಾರಂಭ ಮಾಡೋದು.
ಹೇಳಿ.
ಮುಂದಿನ ಸಂಧಿಗೆ ಮತ್ತೊಮ್ಮೆ ಏ ಶಿವನಿಗೆ ಶಿವರಾಯ ಕವನ ಬರೆಯತನ ಹೇಳು ಗುರುವಿನ ಕಾಲ. ಶಿವನಿಗೆ ಶಿವರಾಯ ಕವನ ಬರೆಯತನ ಹೇಳು ಗುರುವಿನ ಕಾಲ.
ಮುಂದಿನ ಸಂದಿಗೆ ಮತ್ತೊಮ್ಮೆ ಹೇಳ್ತೀನಿ, ಸತ್ಯ ನೀನು. ಕುರಿಯ ಏ ಶಿವನಿಗೆ ಶಿವರಾಯ ಕವನ ಬರೆಯತನ ಹೆಣ್ಣು ಕಾಲ. ಶಿವನಿಗೆ ಶಿವರಾಯ ಕವನ ಬರೆಯತನ ಹೆಣ್ಣು ಕಾಲ.